ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪ್ರೇಮ ಸಾಗರದಲ್ಲಿ ಲೀನವಾಗಿದ್ದೇನೆ ಮತ್ತು ಸುಲಭ ಯೋಗವನ್ನು ಅನುಭವಿಸುತ್ತೇನೆ. ನಾನು ಹುಟ್ಟಿನಿಂದಲೇ ದೈವಿಕ ಪ್ರೀತಿಯ ಆಶೀರ್ವಾದವನ್ನು ಪಡೆದ ಸುಂದರ ಮಗು. ನಾನು ಪ್ರೇಮದಲ್ಲಿ ಲೀನನಾಗಿದ್ದೇನೆ ಮತ್ತು ಈ ಪ್ರೇಮವು ನನ್ನನ್ನು ತಂದೆಯ ಸಮಾನನನ್ನಾಗಿ ಮಾಡುತ್ತದೆ. ನನ್ನ ಪ್ರತಿಯೊಂದು ಆಲೋಚನೆ, ಉಸಿರು, ಮಾತು ಮತ್ತು ಕ್ರಿಯೆಯು ದೇವರ ಸ್ಮರಣೆಯಿಂದ ತುಂಬಿದೆ. ನಾನು ಇತರ ಎಲ್ಲ ಆಕರ್ಷಣೆಗಳನ್ನು ಮೀರಿದ ಪ್ರೀತಿಯ ಆತ್ಮ. ಬಾಬಾ ಮೇಲಿನ ನಿಜವಾದ ಪ್ರೀತಿಯ ಮೂಲಕ ನಾನು ದೇಹಪ್ರಜ್ಞೆಯನ್ನು ಮೀರಿ ಉಳಿಯುತ್ತೇನೆ. ನಾನು ಪ್ರೇಮ ಸಾಗರದ ಮಗು. ನಾನು ನಿರಂತರವಾಗಿ ಅವರ ಕಂಪನಗಳಲ್ಲಿ ಈಜುತ್ತೇನೆ. ದೈವಿಕ ಪ್ರೀತಿ ನನ್ನ ಪ್ರಯತ್ನಗಳನ್ನು ದಣಿವರಿಯದ ಮತ್ತು ಸಿಹಿಯನ್ನಾಗಿ ಮಾಡುತ್ತದೆ. ನಾನು ಬಾಬಾ ಅವರ ಪ್ರೀತಿಯಲ್ಲಿ ಲೀನನಾಗಿರುತ್ತೇನೆ ಮತ್ತು ಅವರಂತೆ ಆಗುತ್ತೇನೆ. ನಾನು ದೇವರು ನೀಡಿದ ಅಧಿಕಾರ ಪೀಠವನ್ನು ಹೊಂದಿರುವ ಸ್ವಯಂ ಸಾರ್ವಭೌಮ ರಾಜ. ನಾನು ಆಧ್ಯಾತ್ಮಿಕ ಸ್ವಾಭಿಮಾನ ಮತ್ತು ಶಕ್ತಿಯ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನನ್ನ ಆಂತರಿಕ ರಾಜಮನೆತನದ ಸ್ಥಾನದಲ್ಲಿ ಉಳಿದುಕೊಂಡು ನಾನು ಪ್ರತಿ ಆದೇಶವನ್ನು ಹೊರಡಿಸುತ್ತೇನೆ. ನಾನು ಬಾಬಾರಿಂದ ಎಲ್ಲ ಶಕ್ತಿಗಳನ್ನು ಪಡೆದಿದ್ದೇನೆ. ನಾನು ಅವುಗಳ ಒಡೆಯ. ನಾನು ಪ್ರತಿಯೊಂದು ಶಕ್ತಿಯನ್ನು ಸರಿಯಾದ ಸಮಯದಲ್ಲಿ ಒಬ್ಬ ಒಡೆಯನಾಗಿ ಬಳಸುತ್ತೇನೆ. ನಾನು ನನ್ನ ಇಂದ್ರಿಯಗಳಿಂದ ಆಳಲ್ಪಡುವುದಿಲ್ಲ. ನಾನು ನನ್ನ ಇಂದ್ರಿಯಗಳ ಅಧಿಪತಿ. ಮಾಯೆ ನನ್ನ ಪ್ರಬಲ ಆಧ್ಯಾತ್ಮಿಕ ಅಧಿಕಾರದ ಮುಂದೆ ನಮಸ್ಕರಿಸುತ್ತದೆ. ನಾನು ಪ್ರತಿ ಪರಿಸ್ಥಿತಿಯಲ್ಲೂ ಒಬ್ಬ ಪರಮಾತ್ಮ ಸರ್ವಶಕ್ತ ಅಧಿಕಾರದಂತೆ ಅಚಲನಾಗಿರುತ್ತೇನೆ. ನಾನು ನನ್ನ ನಿಜವಾದ ಅರಿವಿನಲ್ಲಿ ಕುಳಿತಾಗ ಎಲ್ಲಾ ಶಕ್ತಿಗಳು ನನಗೆ ನಮಸ್ಕರಿಸುತ್ತವೆ. ನಾನು ನನ್ನ ಪ್ರಸ್ತುತ ಹಂತವನ್ನು ಸ್ವಯಂ ಸಾರ್ವಭೌಮತ್ವದ ಕನ್ನಡಿಯಲ್ಲಿ ಪರಿಶೀಲಿಸುತ್ತೇನೆ. ನಾನು ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳ ಮೇಲೆ ನನ್ನ ರಾಜ್ಯವನ್ನು ಉಳಿಸಿಕೊಳ್ಳುತ್ತೇನೆ. ನನ್ನ ಅರಿವಿನ ಕನ್ನಡಿ ಸ್ಪಷ್ಟವಾಗಿದೆ, ಯಾವುದೇ ದೌರ್ಬಲ್ಯದ ಕಲೆಗಳಿಲ್ಲದೆ. ನನ್ನ ಕಣ್ಣುಗಳು ಅಥವಾ ಮನಸ್ಸು ನನ್ನನ್ನು ಮೋಸಗೊಳಿಸಲು ನಾನು ಬಿಡುವುದಿಲ್ಲ.
ನಾನು ನಿರಂತರವಾಗಿ ನನ್ನ ಶಾಶ್ವತ ರಾಜ್ಯದ ಸಂಪೂರ್ಣ ಹಕ್ಕನ್ನು ಹೇಳಿಕೊಳ್ಳುತ್ತೇನೆ. ಜಗತ್ತನ್ನು ಆಳಲು ಆಶಿಸುವ ಮೊದಲು ನಾನು ನನ್ನನ್ನು ಆಳುತ್ತೇನೆ. ನಾನು ನನ್ನ ಮನಸ್ಸನ್ನು ಆತ್ಮದ ಶುದ್ಧ ಆದೇಶಗಳಿಗೆ ವಿಧೇಯನಾಗಿರಿಸಿಕೊಳ್ಳುತ್ತೇನೆ. ನನ್ನ ಪ್ರಸ್ತುತ ರಾಜಮನೆತನವು ನನ್ನ ಭವಿಷ್ಯದ ರಾಜಮನೆತನದ ಸ್ಥಾನಮಾನವನ್ನು ಸೃಷ್ಟಿಸುತ್ತದೆ. ನಾನು ನನ್ನ ವೇದಿಕೆಯ ಕನ್ನಡಿಯನ್ನು ಬಾಬಾರ ಸ್ಮರಣೆಯಿಂದ ಹೊಳಪು ಮಾಡುತ್ತೇನೆ. ನಾನು ಧೈರ್ಯದಿಂದ ಪರಿಶೀಲಿಸಲು ಮತ್ತು ಬದಲಾಯಿಸಲು ಸದಾ ಸಿದ್ಧನಾಗಿರುತ್ತೇನೆ. ನನ್ನ ಆಲೋಚನೆಗಳನ್ನು ಉನ್ನತವಾಗಿ ಇಟ್ಟುಕೊಳ್ಳುವ ಮೂಲಕ ನಾನು ನನ್ನ ಸಮಯವನ್ನು ಉಳಿಸುತ್ತೇನೆ. ನಾನು ಶಕ್ತಿಯುತ ಮತ್ತು ಉದ್ದೇಶಪೂರ್ವಕ ಮಾತುಗಳನ್ನು ಮಾತನಾಡುವ ಮೂಲಕ ಅದೃಷ್ಟವನ್ನು ಸಂಗ್ರಹಿಸುತ್ತೇನೆ. ನಾನು ನನ್ನ ಸಮಯವನ್ನು ಉನ್ನತ ಮತ್ತು ಸೇವಾ ಕಾರ್ಯಗಳಿಗಾಗಿ ಮಾತ್ರ ಬಳಸುತ್ತೇನೆ. ವ್ಯರ್ಥ ಮಾಡುವುದನ್ನು ತಪ್ಪಿಸುವ ಮೂಲಕ ನಾನು ಆಲೋಚನೆಗಳ ನಿಧಿಯನ್ನು ಉಳಿಸುತ್ತೇನೆ. ಪ್ರತಿ ಕ್ಷಣದಲ್ಲಿ ಯೋಗಿಯಾಗಿ ಉಳಿಯುವ ಮೂಲಕ ನಾನು ಪ್ರತಿ ಸೆಕೆಂಡ್ ಅನ್ನು ಗಳಿಸುತ್ತೇನೆ. ನಾನು ಪರಿಶೀಲಿಸುತ್ತೇನೆ, ನಾನು ಕೆಟ್ಟದ್ದನ್ನು ತಪ್ಪಿಸಿದೆ, ಆದರೆ ನಾನು ಏನಾದರೂ ಒಳ್ಳೆಯದನ್ನು ಮಾಡಿದ್ದೇನೆಯೇ? ನಾನು ನನ್ನ ಪ್ರತಿಯೊಂದು ಪದವನ್ನು ಶಾಂತಿ ಮತ್ತು ಸಂತೋಷವನ್ನು ಹರಡಲು ಬಳಸುತ್ತೇನೆ. ಸಂಗಮ ಯುಗದ ಪ್ರತಿ ಸೆಕೆಂಡ್ ಅನ್ನು ನಾನು ಗೌರವಿಸುತ್ತೇನೆ. ನಾನು ಪ್ರತಿ ಕ್ಷಣವೂ ಶಾಶ್ವತ ಸಂಪತ್ತನ್ನು ಸಂಗ್ರಹಿಸುತ್ತಲೇ ಇರುತ್ತೇನೆ. ಈ ಶಕ್ತಿಯ ದಿನದಂದು ನಾನು ಶಕ್ತಿಯ ಸಾಕಾರವಾಗಿದ್ದೇನೆ. ನಾನು ಪ್ರತಿ ಕ್ಷಣವೂ ನನ್ನೊಳಗೆ ಎಲ್ಲಾ ಶಕ್ತಿಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ಎಂದಿಗೂ ಶಕ್ತಿಹೀನನಲ್ಲ ಎಂದು ನನಗೆ ನೆನಪಿದೆ. ನಾನು ಸರ್ವಶಕ್ತನ ಮಗು. ನಾನು ಆಧ್ಯಾತ್ಮಿಕ ಶಕ್ತಿಯ ಮೂಲಕ ಹತಾಶೆಯನ್ನು ಜಯಿಸುತ್ತೇನೆ. ನಾನು ದೈವಿಕ ಕಂಪನಗಳ ಮೂಲಕ ನನ್ನಲ್ಲಿ ಮತ್ತು ಇತರರಲ್ಲಿ ಭರವಸೆಯನ್ನು ಬೆಳಗಿಸುತ್ತೇನೆ. ನಾನು ಧೈರ್ಯದಿಂದ ವರ್ತಿಸುತ್ತೇನೆ ಮತ್ತು ಪ್ರತಿಯೊಂದು ಕಾರ್ಯಕ್ಕೂ ಯಶಸ್ಸನ್ನು ತರುತ್ತೇನೆ. ನಾನು ಶರಣಾಗಿರುವುದರಿಂದ ನಾನು ಎಂದಿಗೂ ಸೋಲುವುದಿಲ್ಲ. ನನ್ನ ಉಪಸ್ಥಿತಿಯ ಮೂಲಕ ದುರ್ಬಲರಿಗೆ ಶಕ್ತಿಯನ್ನು ಹೊರಸೂಸುತ್ತೇನೆ. ನಾನು ಧೈರ್ಯ, ಭರವಸೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಜೀವಂತ ದೀಪಸ್ತಂಭ. ಸ್ಥಿರವಾದ ಉನ್ನತ ಕ್ರಿಯೆಗಳ ಮೂಲಕ ನಾನು ಯಶಸ್ಸನ್ನು ಆಚರಿಸುತ್ತೇನೆ. ನಾನು ದೃಢನಿಶ್ಚಯದಿಂದ ನಡೆಯುತ್ತೇನೆ, ವಿಳಂಬ ಮಾಡುವುದಿಲ್ಲ.
ನಾನು ಪ್ರಾಯೋಗಿಕವಾಗಿ ವಿಜಯಶಾಲಿಯಾಗುವ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ಪರಿಶುದ್ಧತೆಯ ಮೂಲಕ ಯಶಸ್ಸು ಹೇಗೆ ಖಚಿತವಾಗುತ್ತದೆ ಎಂಬುದಕ್ಕೆ ನಾನು ಒಂದು ಉಜ್ವಲ ಉದಾಹರಣೆ. ನಾನು ನಿರಾಶಾದಾಯಕ ಜಗತ್ತಿಗೆ ಭರವಸೆಯ ದೀಪ. ನಾನು ನಿರಾಶೆಗೊಂಡ ಆತ್ಮಗಳಲ್ಲಿ ಧೈರ್ಯದ ಜ್ವಾಲೆಯನ್ನು ಬೆಳಗಿಸುತ್ತೇನೆ. ನಾನು ನನ್ನ ಕಂಪನಗಳ ಮೂಲಕ ಭರವಸೆ, ಶಾಂತಿ ಮತ್ತು ಶಕ್ತಿಯನ್ನು ಹರಡುತ್ತೇನೆ. ನನ್ನ ಉಪಸ್ಥಿತಿಯು ಮಾನವೀಯತೆಯಲ್ಲಿ ನಂಬಿಕೆಯನ್ನು ಪ್ರೇರೇಪಿಸುತ್ತದೆ. ನಾನು ಎಲ್ಲ ದಿಕ್ಕುಗಳಿಗೂ ಆಧ್ಯಾತ್ಮಿಕ ಬೆಳಕನ್ನು ಹರಡುವ ದೀಪಸ್ತಂಭ. ನನ್ನ ಆಲೋಚನೆಗಳು ಪ್ರಪಂಚದ ಪ್ರಜ್ಞೆಯನ್ನು ಮೇಲಕ್ಕೆತ್ತುತ್ತವೆ. ನನ್ನ ಮಾತುಗಳು ಕತ್ತಲೆಯಲ್ಲಿ ಸಿಲುಕಿರುವ ಆತ್ಮಗಳಿಗೆ ಬೆಳಕನ್ನು ನೀಡುತ್ತವೆ. ನನ್ನ ಸಂವಹನಗಳು ಶಕ್ತಿ ಮತ್ತು ಸಕಾರಾತ್ಮಕತೆಯನ್ನು ಪ್ರೇರೇಪಿಸುತ್ತವೆ. ನಾನು ಭರವಸೆಯ ಕಂಪನಗಳ ಮೂಲಕ ವಿಶ್ವ ಪರಿವರ್ತನೆಗೆ ಕೊಡುಗೆ ನೀಡುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಂದು ಆತ್ಮದೊಂದಿಗೆ ಭರವಸೆಯ ದೀಪಾವಳಿಯನ್ನು ಆಚರಿಸುತ್ತೇನೆ. ನಾನು ನಿಜವಾದ ದೇವದೂತನಂತೆ ಹಗುರವಾಗಿರುತ್ತೇನೆ ಮತ್ತು ನಿರ್ಲಿಪ್ತನಾಗಿರುತ್ತೇನೆ. ಬಾಬಾರ ದೃಷ್ಟಿಯಲ್ಲಿ ನಾನು ಯಶಸ್ಸಿನ ನಕ್ಷತ್ರವಾಗಿ ಹೊಳೆಯುತ್ತೇನೆ. ನಾನು ದೇವದೂತರ ಹಂತದಲ್ಲಿ ಉಳಿಯುವ ಮೂಲಕ ಪಿತಾಮಹ ಬ್ರಹ್ಮನನ್ನು ಅನುಸರಿಸುತ್ತೇನೆ. ನಾನು ಪ್ರತಿ ಹೆಜ್ಜೆಯೂ ಸೇವೆಯನ್ನು ಹೊಂದಿರುವ ದೇವತೆ. ನಾನು ದೇಹಪ್ರಜ್ಞೆಯಿಂದ ಮುಕ್ತಿ ಹೊಂದಿದ ಆಕಾಶದಲ್ಲಿ ಹಾರುತ್ತೇನೆ. ನಾನು ಭೌತಿಕ ದೇಹದಂತೆ ಅಲ್ಲ, ದೈವಿಕ ಆತ್ಮದಂತೆ ಬದುಕುತ್ತೇನೆ. ನಾನು ನನ್ನ ಹಂತ ಮತ್ತು ರೂಪದಲ್ಲಿ ದೇವರ ಪರಿಶುದ್ಧತೆಯನ್ನು ಪ್ರತಿಬಿಂಬಿಸುತ್ತೇನೆ. ನಾನು ಮೌನವಾಗಿದ್ದಾಗಲೂ ನನ್ನ ಶುದ್ಧ ಆಲೋಚನೆಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ಬಾಬಾ ನನ್ನನ್ನು ದೈವಿಕ ಶಕ್ತಿಯನ್ನು ಹರಡುವ ಮಿನುಗುವ ಬೆಳಕಿನಂತೆ ನೋಡುತ್ತಾರೆ. ನಾನು ನೈಸರ್ಗಿಕವಾಗಿ ವಾತಾವರಣಕ್ಕೆ ಶಾಂತಿ ಮತ್ತು ಶಕ್ತಿಯನ್ನು ಹರಡುತ್ತೇನೆ. ನಾನು ದಿನವಿಡೀ ನೆನಪು ಮತ್ತು ಸೇವೆಯಲ್ಲಿ ನಿರತನಾಗಿರುತ್ತೇನೆ. ನಾನು ಪ್ರತಿಕ್ಷಣವನ್ನು ದೈವಿಕ ಸೇವೆಯ ಸಾಧನವಾಗಿ ಬದುಕುತ್ತೇನೆ.
ನಾನು ಪ್ರತಿಯೊಂದು ಪರಿಸರದಲ್ಲಿಯೂ ಶಕ್ತಿಯುತ ಕಂಪನಗಳನ್ನು ಹೊರಸೂಸುತ್ತೇನೆ. ನಾನು ಆಧ್ಯಾತ್ಮಿಕ ಬೆಳಕಿನ ನಿರಂತರ ದಾನಿ. ನಾನು ನನ್ನ ಸೂಕ್ಷ್ಮ ಉಪಸ್ಥಿತಿಯ ಮೂಲಕ ಸಂತೋಷ ಮತ್ತು ಸಾಂತ್ವನವನ್ನು ತರುತ್ತೇನೆ. ನಾನು ನೆನಪು ಮತ್ತು ಕ್ರಿಯೆಗಳೆರಡರಿಂದಲೂ ದಣಿವರಿಯಿಲ್ಲದೆ ಸೇವೆ ಮಾಡುತ್ತೇನೆ. ನಾನು ವಿಶ್ವದಾನಶೀಲ ಆತ್ಮ. ನಾನು ಸುವರ್ಣಯುಗದ ಪ್ರಪಂಚವನ್ನು ಸೃಷ್ಟಿಸುವಲ್ಲಿ ನನ್ನ ಪಾತ್ರವನ್ನು ವಹಿಸುತ್ತೇನೆ. ಜಗತ್ತಿಗೆ ಬೆಳಕು ನೀಡುವಲ್ಲಿ ನಾನು ವಿಳಂಬ ಮಾಡುವುದಿಲ್ಲ. ನನ್ನ ಶುದ್ಧ ಭಾವನೆಗಳು ಇತರರನ್ನು ಹೊಸ ಜಗತ್ತಿಗೆ ಸಿದ್ಧಪಡಿಸುತ್ತವೆ. ನಾನು ಕಂಪನಗಳ ಶಕ್ತಿಯ ಮೂಲಕ ನಿದ್ರಿಸುತ್ತಿರುವ ಆತ್ಮಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ಬಾಪ್ದಾದಾರವರೊಂದಿಗೆ ಸಂಪರ್ಕದಲ್ಲಿರುತ್ತೇನೆ ಮತ್ತು ಅವರ ಸಂದೇಶವನ್ನು ಮೌನವಾಗಿ ಹರಡುತ್ತೇನೆ. ನನ್ನ ಸ್ವಂತ ಹಂತದ ಮೂಲಕ ಪರಿವರ್ತನೆಯ ದೀಪವನ್ನು ಬೆಳಗಿಸುತ್ತೇನೆ. ನಾನು ಪ್ರತಿ ಕ್ಷಣವನ್ನು ವಿಶ್ವ ಸೇವೆಗೆ ಸುವರ್ಣಾವಕಾಶವೆಂದು ಪರಿಗಣಿಸುತ್ತೇನೆ. ನಾನು ನೇರವಾಗಿ ಭೇಟಿಯಾಗಲು ಸಾಧ್ಯವಾಗದವರಿಗೂ ಸಹ ದೈವಿಕ ಕಂಪನಗಳನ್ನು ಹೊರಸೂಸುತ್ತೇನೆ. ನಾನು ಮಾನವೀಯತೆಯಲ್ಲಿ ದೈವಿಕ ಭರವಸೆಯನ್ನು ಜಾಗೃತಗೊಳಿಸುವ ಶಕ್ತಿಶಾಲಿ ಆತ್ಮ. ನನ್ನ ಕಂಪನಗಳು ದೂರದ ಆತ್ಮಗಳನ್ನು ಆಧ್ಯಾತ್ಮಿಕ ಪ್ರೀತಿಯಿಂದ ಸ್ಪರ್ಶಿಸುತ್ತವೆ. ನಿರಾಶಾದಾಯಕ ಹೃದಯಗಳನ್ನು ಉನ್ನತೀಕರಿಸಲು ನಾನು ನನ್ನ ದೇವರು ನೀಡಿದ ಶಕ್ತಿಗಳನ್ನು ಬಳಸುತ್ತೇನೆ. ನಾನು ವಿಶ್ವ ನವೀಕರಣದ ಪವಿತ್ರ ಕಾರ್ಯವನ್ನು ವಹಿಸಿಕೊಟ್ಟ ಆತ್ಮ. ನನ್ನ ಉನ್ನತ ಹಂತದ ಕಂಪನಗಳ ಮೂಲಕ ನಾನು ಹೊಸ ಜಗತ್ತನ್ನು ಸೃಷ್ಟಿಸುತ್ತೇನೆ. ನನ್ನ ದೃಢನಿಶ್ಚಯದ ಆಲೋಚನೆಗಳು ಸ್ವರ್ಗದ ಅಡಿಪಾಯವನ್ನು ಹಾಕುತ್ತವೆ. ನಾನು ಮೊದಲು ನನ್ನನ್ನು ಪರಿವರ್ತಿಸುವ ಮೂಲಕ ಜಗತ್ತನ್ನು ಪರಿವರ್ತಿಸುತ್ತೇನೆ. ನಾನು ನಿರಂತರ ಆಧ್ಯಾತ್ಮಿಕ ಪ್ರಯತ್ನದ ಮೂಲಕ ಯಶಸ್ಸನ್ನು ಸೃಷ್ಟಿಸುತ್ತೇನೆ. ನಾನು ಯಾವುದೇ ಸಂಸ್ಕಾರ ಅಥವಾ ದೌರ್ಬಲ್ಯ ಉಳಿಯಲು ಬಿಡುವುದಿಲ್ಲ. ನಾನು ಪ್ರತಿಯೊಂದು ಸನ್ನಿವೇಶದಲ್ಲೂ ಧೈರ್ಯವನ್ನು ಕಾಯ್ದುಕೊಳ್ಳುತ್ತೇನೆ ಮತ್ತು ಉತ್ಸಾಹದಿಂದ ಹಾರುತ್ತೇನೆ. ನಾನು ಆಧ್ಯಾತ್ಮಿಕ ಪರಿಪಕ್ವತೆ ಮತ್ತು ಆತ್ಮವಿಶ್ವಾಸದಿಂದ ಪರೀಕ್ಷೆಗಳನ್ನು ಎದುರಿಸುತ್ತೇನೆ. ನಾನು ನಂಬಿಕೆ ಮತ್ತು ದೈವಿಕ ಶಕ್ತಿಯ ಮೂಲಕ ಅಡೆತಡೆಗಳನ್ನು ಜಯಿಸುತ್ತೇನೆ.
ನಾನು ಪ್ರಯತ್ನವನ್ನು ಮುಂದೂಡುವುದಿಲ್ಲ. ನಾನು ಈಗ ದೃಢನಿಶ್ಚಯದಿಂದ ವರ್ತಿಸುತ್ತೇನೆ. ನಾನು ನನ್ನ ಉನ್ನತ ಕಾರ್ಯಗಳಿಂದ ನನ್ನ ಉನ್ನತ ಸಂಪತ್ತನ್ನು ಬರೆಯುತ್ತಿದ್ದೇನೆ. ನನ್ನ ಆಧ್ಯಾತ್ಮಿಕ ಆದಾಯವನ್ನು ಹೆಚ್ಚಿಸಲು ನಾನು ಪ್ರತಿ ಸೆಕೆಂಡನ್ನು ಬಳಸುತ್ತೇನೆ. ನಾನು ಬ್ರಹ್ಮ ತಂದೆಯು ಹಾಕಿಕೊಟ್ಟ ಯಶಸ್ಸಿನ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ನೆನಪು ಮತ್ತು ಸೇವೆಯಲ್ಲಿ ದಣಿವರಿಯದೆ ಇರುತ್ತೇನೆ. ನಾನು ಜಗತ್ತಿಗೆ ದೀಪಸ್ತಂಭ ಮತ್ತು ಶಕ್ತಿ ಮಂದಿರ. ನಾನು ಸ್ಥಿರವಾಗಿರುತ್ತೇನೆ ಮತ್ತು ಪ್ರತಿ ಬಿರುಗಾಳಿಯ ಮೂಲಕವೂ ಹೊಳೆಯುತ್ತೇನೆ. ಕತ್ತಲೆಯಲ್ಲಿ ಕಳೆದುಹೋದ ಆತ್ಮಗಳಿಗೆ ನಾನು ಮಾರ್ಗದರ್ಶಕ ಬೆಳಕು. ನಾನು ಶಾಂತಿ ಮತ್ತು ಪರಿಶುದ್ಧತೆಯ ಕಿರಣಗಳನ್ನು ಹೊರಸೂಸುತ್ತೇನೆ. ನಾನು ಕಂಪನಗಳ ಮೂಲಕ ಇತರರಿಗೆ ಮಾರ್ಗವನ್ನು ಬೆಳಗಿಸುವ ಆತ್ಮ. ನಾನು ನನ್ನ ಆಧ್ಯಾತ್ಮಿಕ ಗೋಪುರದಿಂದ ದೂರದವರೆಗೆ ಬೆಳಕನ್ನು ಕಳುಹಿಸುತ್ತೇನೆ. ನಾನು ಹೋಗುವ ಪ್ರತಿಯೊಂದು ಸ್ಥಳದಲ್ಲೂ ನಾನು ಜೀವಂತ ದೀಪವಾಗುತ್ತೇನೆ. ಅತ್ಯಂತ ನಿರಾಶೆಗೊಂಡ ಆತ್ಮದಲ್ಲೂ ನಾನು ಭರವಸೆಯನ್ನು ಬೆಳಗಿಸುತ್ತೇನೆ. ದುಃಖದಲ್ಲಿ ಮುಳುಗಿರುವ ಆತ್ಮಗಳಿಗೆ ನಾನು ಆಂತರಿಕ ಬೆಳಕನ್ನು ನೀಡುತ್ತೇನೆ. ನಾನು ಪ್ರಕಾಶಮಾನವಾಗಿರುತ್ತೇನೆ ಮತ್ತು ಇತರ ಭಯವನ್ನು ಹೋಗಲಾಡಿಸಲು ಸಹಾಯ ಮಾಡುತ್ತೇನೆ. ನಾನು ರಾಜನಂತೆ ಬದುಕುತ್ತೇನೆ ಮತ್ತು ಮಾಯೆಯ ಪ್ರಜೆಯಾಗುವುದಿಲ್ಲ. ನಾನು ಆಧ್ಯಾತ್ಮಿಕ ಚಕ್ರವರ್ತಿ ಎಂಬ ಅರಿವಿನೊಂದಿಗೆ ವರ್ತಿಸುತ್ತೇನೆ. ಯಾವುದೇ ಇಂದ್ರಿಯವು ನನ್ನ ಮೇಲೆ ಆಳ್ವಿಕೆ ನಡೆಸಲು ನಾನು ಬಿಡುವುದಿಲ್ಲ. ನಾನು ದೈವಿಕ ಸ್ವಾಭಿಮಾನದ ರಾಜ ಘನತೆಯೊಂದಿಗೆ ನಡೆಯುತ್ತೇನೆ. ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳು ಆಧ್ಯಾತ್ಮಿಕ ರಾಜತ್ವದಿಂದ ತುಂಬಿವೆ. ನಾನು ನನ್ನ ಮನಸ್ಸು, ಬುದ್ಧಿಶಕ್ತಿ ಮತ್ತು ಸಂಸ್ಕಾರಗಳ ಒಡೆಯ. ನಾನು ನನ್ನ ಸ್ವಭಾವದ ಮೇಲೆ ಆಳ್ವಿಕೆ ನಡೆಸುತ್ತೇನೆ, ಪ್ರಕೃತಿ ನನ್ನನ್ನು ಆಳಲು ಬಿಡುವುದಿಲ್ಲ. ನಾನು ಪರಮಾತ್ಮನ ಮಗು ಎಂಬ ಹೆಮ್ಮೆಯನ್ನು ಉಳಿಸಿಕೊಳ್ಳುತ್ತೇನೆ. ನಾನು ಪ್ರತಿಯೊಂದು ಸಂವಹನದಲ್ಲೂ ಆಧ್ಯಾತ್ಮಿಕ ಸಾರ್ವಭೌಮತ್ವವನ್ನು ಹೊರಸೂಸುತ್ತೇನೆ. ನಾನು ಭೌತಿಕ ಪ್ರಪಂಚದ ಪ್ರಭಾವವನ್ನು ಮೀರಿದ ದೇವತೆ.
ನಾನು ತಂದೆ ಬ್ರಹ್ಮನಂತೆ ನಿರ್ಲಿಪ್ತ ಮತ್ತು ಪ್ರೀತಿಯಿಂದ ಇರುತ್ತೇನೆ. ನಾನು ಶುದ್ಧ ಆಲೋಚನೆಗಳು ಮತ್ತು ಉದ್ದೇಶಗಳ ಆಕಾಶದಲ್ಲಿ ಹಾರುತ್ತೇನೆ. ನಾನು ಅದೃಶ್ಯವಾದ ಪರಿಶುದ್ಧತೆ ಮತ್ತು ಶಕ್ತಿಯ ಕಿರೀಟವನ್ನು ಧರಿಸುತ್ತೇನೆ. ನಾನು ಆತ್ಮದ ಹೊಳಪಿನ ಮೂಲಕ ದೈವಿಕ ಸೌಂದರ್ಯವನ್ನು ಹೊರಸೂಸುತ್ತೇನೆ. ನಾನು ಬಾಬಾ ಅವರ ದೃಷ್ಟಿಯಲ್ಲಿ ಉಳಿಯುತ್ತೇನೆ, ಅವರ ಸೂಕ್ಷ್ಮ ಸಂಕೇತಗಳನ್ನು ಪಡೆಯುತ್ತೇನೆ. ನಾನು ಯಾವಾಗಲೂ ಪರಮಾತ್ಮನ ಸೂಕ್ಷ್ಮ ಪ್ರವಾಹಕ್ಕೆ ಸಂಪರ್ಕ ಹೊಂದಿದ್ದೇನೆ. ನಾನು ಬಾಬಾ ಅವರ ಶುದ್ಧ ಹೆಮ್ಮೆಗೆ ಅರ್ಹನಾಗಿರುತ್ತೇನೆ. ಬಾಬಾ ಪ್ರತಿ ಕ್ಷಣವೂ ನನ್ನನ್ನು ನೋಡುತ್ತಿದ್ದಾರೆ ಎಂದು ನನಗೆ ತಿಳಿದಿದೆ. ನಾನು ಬಾಪ್ದಾದಾ ಅವರ ಸಾಧನ ಎಂಬ ಅರಿವಿನೊಂದಿಗೆ ಚಲಿಸುತ್ತೇನೆ. ಬಾಬಾ ಜಗತ್ತಿಗೆ ತೋರಿಸಲು ನಾನು ನನ್ನನ್ನು ಒಂದು ಪ್ರಕಾಶಮಾನವಾದ ಉದಾಹರಣೆಯನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ಬಾಬಾರ ಹೃದಯಕ್ಕೆ ಸಂತೋಷವನ್ನು ತರುವ ರೂಪವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ನೆನಪಿನಲ್ಲಿ ಎಷ್ಟು ಕಾರ್ಯನಿರತನಾಗಿದ್ದೇನೆಂದರೆ ಮಾಯೆ ನನ್ನನ್ನು ಮುಟ್ಟಲು ಸಾಧ್ಯವಿಲ್ಲ. ನಾನು ಆಧ್ಯಾತ್ಮಿಕ ಅರಿವಿನ ಕೋಟೆಯಲ್ಲಿ ವಾಸಿಸುತ್ತೇನೆ. ಮಾಯೆಗೆ ನನ್ನನ್ನು ಸಮೀಪಿಸಲು ಒಂದೇ ಒಂದು ಅವಕಾಶವನ್ನು ನಾನು ನೀಡುವುದಿಲ್ಲ. ದೇವರ ಶಕ್ತಿ ಮತ್ತು ಬೆಳಕಿನ ಛಾವಣಿಯ ಅಡಿಯಲ್ಲಿ ನಾನು ಸುರಕ್ಷಿತವಾಗಿದ್ದೇನೆ. ನಾನು ಯಾವಾಗಲೂ ಪರಮಾತ್ಮನ ರಕ್ಷಣೆಯಲ್ಲಿದ್ದೇನೆ. ಬಾಬಾಗೆ ಶರಣಾಗುವ ಮೂಲಕ ನಾನು ಮಾಯೆಯನ್ನು ಜಯಿಸುತ್ತೇನೆ. ಪರೀಕ್ಷೆಗಳು ನನ್ನನ್ನು ಹಿಂದಕ್ಕೆ ಎಳೆಯಲು ಪ್ರಯತ್ನಿಸಿದಾಗಲೂ ನಾನು ಮುಂದೆ ನಡೆಯುತ್ತೇನೆ. ನಾನು ನೆನಪು ಮತ್ತು ಶುದ್ಧ ಕಂಪನಗಳೊಂದಿಗೆ ನಿಸ್ವಾರ್ಥವಾಗಿ ಸೇವೆ ಮಾಡುತ್ತೇನೆ. ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ನೆನಪು ಮತ್ತು ಸೇವೆಯನ್ನು ಸಂಯೋಜಿಸುತ್ತೇನೆ. ನನ್ನ ಆಂತರಿಕ ಹಂತದ ಗುಣಮಟ್ಟದ ಮೂಲಕ ನಾನು ಇತರರಿಗೆ ಪ್ರಯೋಜನವನ್ನು ನೀಡುತ್ತೇನೆ. ನಾನು ನಮ್ರತೆ ಮತ್ತು ನಿರ್ಲಿಪ್ತತೆಯಿಂದ ಸೇವೆ ಮಾಡುತ್ತೇನೆ, ಅಹಂಕಾರದಿಂದಲ್ಲ. ನನ್ನ ಉಪಸ್ಥಿತಿಯ ಮೂಲಕ ಆತ್ಮಗಳಿಗೆ ದೇವರ ಪ್ರೀತಿಯನ್ನು ಅನುಭವಿಸುವಂತೆ ಮಾಡುತ್ತೇನೆ. ನಾನು ಬಂಧನವನ್ನು ಸೃಷ್ಟಿಸದೆ ಸೇವೆ ಮಾಡುತ್ತೇನೆ. ನಾನು ಆತ್ಮಗಳನ್ನು ದೇವರೊಂದಿಗೆ ಸಂಪರ್ಕಿಸುತ್ತೇನೆ. ನಾನು ಬೆಂಬಲ ನೀಡುವಾಗ ನನ್ನ ಉದ್ದೇಶಗಳನ್ನು ಶುದ್ಧವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ದಾತನನ್ನು ಬಹಿರಂಗಪಡಿಸುವ ನಿಜವಾದ ಸೇವಕನಾಗುತ್ತೇನೆ.
ನಾನು ಉನ್ನತ ಆಲೋಚನೆಗಳ ಮೂಲಕ ಉನ್ನತ ಅದೃಷ್ಟದ ರೇಖೆಯನ್ನು ಎಳೆಯುತ್ತೇನೆ. ನಾನು ಕ್ರಿಯೆಗಳ ಮೂಲಕ ಹೆಚ್ಚಿನ ಸಂಖ್ಯೆಯನ್ನು ಪಡೆಯುವ ಆತ್ಮವಾಗಿ ಬದುಕುತ್ತೇನೆ. ನಾನು ಪ್ರತಿ ಹಂತದಲ್ಲೂ ಪರಮಾತ್ಮನ ಆಶೀರ್ವಾದಕ್ಕೆ ಅರ್ಹನಾಗಿರುತ್ತೇನೆ. ನಾನು ಬಾಬಾರ ಪ್ರೀತಿಯೊಂದಿಗೆ ಮುಂದುವರಿಯುತ್ತೇನೆ, ವೈಯಕ್ತಿಕ ಮಹತ್ವಾಕಾಂಕ್ಷೆಯೊಂದಿಗೆ ಅಲ್ಲ. ನಾನು ಹೆಚ್ಚು ಸೇವೆ ಮಾಡಿದಷ್ಟು ನನಗೆ ಹೆಚ್ಚಿನ ಲಾಭವಾಗುತ್ತದೆ. ನನಗೆ ದೇವರ ಆಸ್ತಿ, ಶಕ್ತಿಗಳು ಮತ್ತು ಉಪಸ್ಥಿತಿಯ ಮೇಲೆ ಸಂಪೂರ್ಣ ಹಕ್ಕಿದೆ. ನಾನು ಸೂಕ್ಷ್ಮ ಸೇವೆಯ ಮೂಲಕ ಅದೃಷ್ಟವನ್ನು ಸೃಷ್ಟಿಸುವ ಆತ್ಮ. ನಾನು ಪ್ರತಿ ಕ್ಷಣದಲ್ಲೂ ಸಾಧನೆಯ ಸಾಕಾರ. ನಾನು ಸೇವೆ ಮಾಡಲು ಮತ್ತು ನೆನಪಿಟ್ಟುಕೊಳ್ಳಲು ಸದಾ ಸಿದ್ಧನಾಗಿರುತ್ತೇನೆ. ನಾನು ಉತ್ಸಾಹದಿಂದ ಹಾರುವ ಮಹಾವೀರ ಆತ್ಮ. ನಾನು ಎಂದಿಗೂ ಸೋಲನ್ನು ಸ್ವೀಕರಿಸದ ವಿಜಯಶಾಲಿ ಆತ್ಮ. ನಾನು ಸಕ್ರಿಯವಾಗಿದ್ದರೂ ಸಹ ಸ್ಮರಣೆಯನ್ನು ನಿಲ್ಲಿಸಲು ಬಿಡುವುದಿಲ್ಲ. ನಾನು ಪ್ರೀತಿಯಲ್ಲಿ ಮುಳುಗಿರುತ್ತೇನೆ, ಎಲ್ಲವನ್ನೂ ಸುಲಭಗೊಳಿಸುತ್ತೇನೆ. ನಾನು ನಿರಂತರವಾಗಿ ಉತ್ಸಾಹದ ರೆಕ್ಕೆಗಳೊಂದಿಗೆ ಮುಂದುವರಿಯುತ್ತೇನೆ. ನಾನು ತಂದೆಯಲ್ಲಿ ವಿಲೀನನಾಗಿರುತ್ತೇನೆ ಮತ್ತು ಅವರಂತೆ ಆಗುತ್ತೇನೆ. ನಾನು ತಂದೆಗೆ ಸಮಾನನಾಗುವ ಗುರಿಯನ್ನು ಪೂರೈಸುತ್ತೇನೆ. ನಾನು ಬಾಬಾರ ದೃಷ್ಟಿಯಲ್ಲಿ ಬೆಳಕಿನಂತೆ ಮತ್ತು ಅವರ ಹೃದಯದ ಹೆಮ್ಮೆಯಾಗಿ ಉಳಿಯುತ್ತೇನೆ. ನಾನು ಬೆಳಕನ್ನು ಹರಡುವ ಮತ್ತು ವಿಶ್ವ ಪರಿವರ್ತನೆಯನ್ನು ತರುವ ಮಗು. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.